ಎಕ್ಸುಮೇಷನ್ ಅಂತಂದ್ರೆ ಅದು ಇಡೀ ದೇಶದಲ್ಲಿ ಒಂದು ಬಹಳ ದೊಡ್ಡ ಸಂಚಲನವನ್ನ ಹುಟ್ಟುಹಾಕುತ್ತೆ. ಇದೆಲ್ಲ ವಿವರಗಳನ್ನ ನಮ್ಮ ಮೀಡಿಯಾಗಳು ಹೇಳ್ತಾ ಇಲ್ಲ, ನಮ್ಮ ರಾಜಕಾರಣಿಗಳು ಮಾತಾಡ್ತಾ ಇಲ್ಲ, ಸಮಾಜದ ದೊಡ್ಡ ದೊಡ್ಡ ಗಣ್ಯರು ಅನ್ಸ್ಕೊಂಡವರು ಕೂಡ ಎಲ್ಲ ಗಪ್ಚುಪ್ ಹಾಕ್ಬಿಟ್ಟಿದ್ದಾರೆ. ಸತ್ತ ದೇಹಗಳಿಗೂ ಕೂಡ ಸರಿಯಾದ ಗೌರವ ಸಿಗಬೇಕು ಅಂತ ಆ ಸೆಕ್ಷನ್. ಆತ್ಮೀಯ ವೀಕ್ಷಕರೇ, ಡಿಟಾಕ್ಸ್ ನ ಮತ್ತೊಂದು ಸಂಚಿಕೆಗೆ ನಿಮಗೆ ಸ್ವಾಗತ. ನಾನು Dinesh Kumar. Case number 39 of 2025 at Dharmasthala station. ಸ್ನೇಹಿತರೆ, ಈ ಪ್ರಕರಣ ಈಗ ದಿನೇ ದಿನೇ ಅದು ಒಂದು ರೀತಿಯಾದ ಕ್ಲೈಮ್ಯಾಕ್ಸ್ ಹಂತಕ್ಕೆ ಹೋಗ್ತಾ ಇದೆ. ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇದೆ. 164 ಸ್ಟೇಟ್ಮೆಂಟ್ ಆದ ನಂತರ, ಅಂದ್ರೆ ಈಗ BNS ನ 183 ಸೆಕ್ಷನ್ ಅಡಿಯಲ್ಲಿ ಮ್ಯಾಜಿಸ್ಟ್ರೇಟ್ ಅವರು ಹೇಳಿಕೆಯನ್ನು ದಾಖಲು ಮಾಡಿಕೊಂಡ ನಂತರ ಪೊಲೀಸ್ನವರು 161 ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಈ ವಿಡಿಯೋನ ನೀವು ನೋಡೋ ಹೊತ್ತಿಗೆ ಬಹುಶಃ ನಾವೆಲ್ಲ ನಿರೀಕ್ಷೆ ಮಾಡ್ತಿರುವಂತ ಈ ಪ್ರಕರಣಕ್ಕೆ ನಿಜವಾಗ್ಲೂ ಹೊಸ ದಿಕ್ಕನ್ನ ನೀಡಬಹುದಾದಂತ ಎಕ್ಸುಮೇಷನ್ ಏನಿದೆ ಅದು ನಡೀತಾ ಇರುವಂತ ಸಾಧ್ಯತೆ ಇದೆ, ಅಥವಾ ಆರಂಭ ಆಗಿರ್ಬೋದು, ಅಥವಾ ಆರಂಭ ಆಗೋದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಸ್ನೇಹಿತರೆ, ಏನು ಪ್ರೊಸೀಜರ್ ನಡೆಯುತ್ತೆ, ಎಕ್ಸುಮೇಷನ್ ಅಂದ್ರೆ ಏನು, ಪೊಲೀಸ್ನವರು ಮುಂದೆ ಏನೇನ್ ಮಾಡಬಹುದು, ಏನೇನ್ ಮಾಡ್ತಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನಿಮ್ಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ಒಂದ್ ಸಣ್ಣ ರೀಕ್ಯಾಪ್ ಹೇಳೋದಾದ್ರೆ, ಪೊಲೀಸರ ಮುಂದೆ ಜುಲೈ 3ನೇ ತಾರೀಕು ಒಬ್ಬ ವ್ಯಕ್ತಿ ಬಂದು ದೂರನ್ನ ಕೊಡ್ತಾನೆ. ಆ ದೂರಿನಲ್ಲಿ ತಾನು ಕೊಲೆಯಾದ, ಅತ್ಯಾಚಾರಕ್ಕೆ ಒಳಗಾದ ಹಲವಾರು ದೇಹಗಳನ್ನ ನಾನು ಕೆಲವರ ಆದೇಶದ ಮೇರೆಗೆ ಧರ್ಮಸ್ಥಳದ ಕಾಡಿನಲ್ಲಿ ಹೂತ್ ಹಾಕಿದ್ದೀನಿ ಅಂತ ಹೇಳ್ತಾನೆ. ಅದಾದ ನಂತರ ಜುಲೈ 4ನೇ ತಾರೀಕು ಒಂದು FIR ಆಗುತ್ತೆ. FIR ಆದ ನಂತರ ಕೆಲವು ದಿನಗಳು ಕಳೆದು ಹೋದ ನಂತರ 164 ಸ್ಟೇಟ್ಮೆಂಟ್, ಅಂದ್ರೆ ಈಗ CRPC ನಲ್ಲಿ 164 ಸ್ಟೇಟ್ಮೆಂಟ್, ಅದು ಇವಾಗ BNS ಆಗಿದೆ, 183 ಅಡಿಯಲ್ಲಿ ಸ್ಟೇಟ್ಮೆಂಟ್ ದಾಖಲಾಗಿದೆ. ಸ್ನೇಹಿತರೆ, ಆತ ಬೆಳ್ತಂಗಡಿಯ ಪ್ರಧಾನ ನ್ಯಾಯಾಧೀಶರ ಮುಂದೆ ಹೋದಂತ ಸಂದರ್ಭವನ್ನ ನೀವು ನೆನಪಿಸ್ಕೊಳ್ಬಹುದು. ಆತನನ್ನ ಪೂರ್ತಿಯಾಗಿ ಕವರ್ ಮಾಡಿದ್ರು ಕಪ್ಪು ಬಣ್ಣದ ವಸ್ತ್ರದಿಂದ, ಮುಖಕ್ಕೂ ಕೂಡ ಮುಸುಕನ್ನ ಹಾಕಲಾಗಿತ್ತು. ಆತ ಒಳಗಡೆ ಹೋದಂತ ಸಂದರ್ಭದಲ್ಲಿ ವಕೀಲರು, ಆತನ ಪರವಾದ ವಕೀಲರು, ಇದುವರೆಗೆ ಆತನ ಪರವಾಗಿ ಓಜಸ್ವಿ ಗೌಡ ಮತ್ತು ಸಚಿನ್ ಎಸ್ ದೇಶಪಾಂಡೆ ಹಾಗೆ ಪವನ್ ಶ್ಯಾಮ್, ಹೀಗೆ ಹಲವಾರು ಮಂದಿ ಆತನ ಜೊತೆ ಇದ್ರು. ಯಾರಾದ್ರೂ ಒಬ್ರು ವಕೀಲರಿಗೆ ಜೊತೆಯಲ್ಲಿ ಇರೋದಕ್ಕೆ ಅವಕಾಶ ಮಾಡಿಕೊಡಿ ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ ಅಂತ ಕೇಳಿದ್ರು. ಆದ್ರೆ ಮ್ಯಾಜಿಸ್ಟ್ರೇಟ್ ಅವರು ಅದಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ. ಸ್ನೇಹಿತರೆ, ಯಾಕೆ ಅವಕಾಶವನ್ನು ಕೊಡ್ಲಿಲ್ಲ ಅಂತ ನೀವು ಕೇಳ್ಬೋದು. ಬಹಳ ಸ್ಪಷ್ಟ, ಪ್ರೊಸೀಜರ್ ಇದಕ್ಕೆ ಅಲೋ ಮಾಡೋದಿಲ್ಲ. ಇದು ಆಗಿದ್ದು ಕೂಡ ತುಂಬಾ ಒಳ್ಳೇದೇ ಅಂತಾನೆ ಅನ್ಸುತ್ತೆ ನನ್ನ ದೃಷ್ಟಿಯಲ್ಲಿ. ಯಾಕೆಂತಂದ್ರೆ 164 ಸ್ಟೇಟ್ಮೆಂಟ್ ದಾಖಲಾಗುವಂತ ಸಂದರ್ಭದಲ್ಲಿ ಅದು ಸ್ವ ಇಚ್ಛಾ ಹೇಳಿಕೆ. ಆ ಹೇಳಿಕೆಯನ್ನ ದಾಖಲು ಮಾಡುವಂತ ಸಂದರ್ಭದಲ್ಲಿ ಯಾರಾದ್ರೂ ವ್ಯಕ್ತಿಗಳಿದ್ರೆ ಅವರು ಹೇಳಿಕೆ ಕೊಡುವವನ ಮೇಲೆ ಪ್ರಭಾವ ಬೀರಬಹುದು ಅನ್ನುವ ಕಾರಣಕ್ಕಾಗಿ ಅಲೋ ಮಾಡೋದಿಲ್ಲ. ಅದು ಮಾಡ್ದಲೇ ಇದ್ದಿದ್ದು ಕೂಡ ಒಳ್ಳೇದಾಯ್ತು. ಯಾಕೆಂದ್ರೆ ಒಂದು ಪಕ್ಷ ಆ ಕೋರ್ಟ್ನಲ್ಲಿ ಬೇರೆ ಆತನ ಪರವಾದ ವ್ಯಕ್ತಿಗಳು ಇದ್ದಿದ್ದರೆ ಅಥವಾ ಇನ್ಯಾವುದೇ ವ್ಯಕ್ತಿಗಳು ಇದ್ದಿದ್ರೆ ಆ ಪ್ರೊಸೀಜರ್ ಲೀಗಲಿ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಸ್ನೇಹಿತರೆ, ಈಗ 164 ಆಗಿದೆ. ನಂತರದ ಪ್ರೊಸೆಸ್ ಏನು ಅಂತ ನಾವು ನೋಡ್ಬೇಕಾಗತ್ತೆ. ಅದಕ್ಕೂ ಮುಂಚೆ ನಾನು ಎಕ್ಸಿಬಿಷನ್ ಅಂದ್ರೆ ಏನು ಅಂತ ನಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಈ ಪ್ರಕರಣ ನಾನು ಹಿಂದಿನಿಂದನೂ ಕೂಡ ಹೇಳ್ತಾ ಇದ್ದೆ, ಎಕ್ಸುಮೇಷನ್ ಅಂತಂದ್ರೆ ಅದು ದೇಹವನ್ನ ಹೊರತೆಗೆಯುವಂತ ಕ್ರಿಯೆ ಏನಿದೆ, ಅದನ್ನ ಆ ಪದವನ್ನ ನಾವು ಸಾಧಾರಣವಾಗಿ ಬಳಸೋದು ಲೀಗಲಿ ಡೆಡ್, ಏನು ಬರೀ ಡೆಡ್ ಬಾಡೀಸ್ ಏನಿರುತ್ತೆ ಅವುಗಳನ್ನ ಹೊರತೆಗೆಯುವಂತ ಸಂದರ್ಭದಲ್ಲಿ. ಅಂದ್ರೆ ಈಗ ಉದಾಹರಣೆ, ಸಣ್ಣ ಉದಾಹರಣೆ ಕೊಡ್ತೀನಿ. ಯಾವ್ದೋ ಒಂದು ಹೆಣ್ಮಗಳು ಸತ್ತು ಹೋಗ್ಬಿಟ್ಟಿದ್ದಾಳೆ ಅಂತ ಅನ್ಕೊಳ್ಳಿ. ಆಕೆಯ ದೇಹವನ್ನ ಯಾವ್ದೋ ಒಂದು ಬರಿಯಲ್ ಗ್ರೌಂಡ್ ಅಲ್ಲಿ ಮಣ್ ಮಾಡಿರ್ತಾರೆ ಅಂತ ಅನ್ಕೊಳ್ಳೋಣ. ಅದಾದ ನಂತರ ಆಕೆಯ ರಿಲೇಟಿವ್ಸ್ ಗೊತ್ತಾಗುತ್ತೆ ಆಕೆಯನ್ನ ಪೀಡಿಸಿ ಸಾಯಿಸಿರಬಹುದು ಅಂತ ಒಂದು ಅನುಮಾನ ಬರುತ್ತೆ. ಆಗ ಅವ್ರು ಹೋಗಿ ಒಂದು ದೂರನ್ನ ಕೊಟ್ಟರೆ ಆಗ ಸೆಕ್ಷನ್ 176 ಆಫ್ CrPC ಅದರ ಅಡಿಯಲ್ಲಿ ಆಕೆಯ ಬಾಡಿಯನ್ನ ಹೊರತೆಗಿತಾರೆ. ಈ ತರದ ಕ್ರಿಯೆ ಅಂದ್ರೆ ಲೀಗಲಿ ಬರೀ ಡೆಡ್ ಬಾಡೀಸ್ ಏನಿರುತ್ತೆ ಅದನ್ನ ಹೊರತೆಗೆದು ಮತ್ತೆ ಶವ ಪರೀಕ್ಷೆಗೆ ಒಳಪಡಿಸೋದಕ್ಕೆ ನಾವು ಎಕ್ಸುಮೇಷನ್ ಅಂತ ಕರಿತೀವಿ. ಆದ್ರೆ ಇಲ್ಲಿ ನಡೀತಾ ಇರೋಂಥ ಕ್ರಿಯೆ ಇದೆಯಲ್ಲ, ಅದು ಸ್ವಲ್ಪ ಭಿನ್ನ. ಇದನ್ನ ನಾವು ಅನ್ಅರ್ಥಿಂಗ್ ಅಂತ ಕರಿಬಹುದು, ಅಗೆದು ತೆಗೆಯುವುದು ಅಂತ ಕನ್ನಡದಲ್ಲಿ ನಾವು ಹೇಳ್ಬಹುದು. ಅಂದ್ರೆ ಇಲ್ಲಿ ಲೀಗಲಿ ಡೆಡ್ ಬಾಡಿಗಳನ್ನ ಹೂತಾಕಿಲ್ಲ, ಇದು ಸೀಕ್ರೆಟ್ಲಿ ಬರೀಡ್ ದೇಹಗಳು. ಹೀಗಾಗಿ ಇದನ್ನ ಹೊರತೆಗೆಯೋ ಕ್ರಿಯೆಗೆ ಅನ್ಅರ್ಥಿಂಗ್ ಅಂತ ಕರಿತೀವಿ. ನಾನು ಮೊದಲಿಂದ ಕೂಡ ಪ್ರತಿಪಾದಿಸ್ಕೊಂಡು ಬಂದಿದ್ದೆ, ಕಾನೂನು ತಜ್ಞರು ಕೂಡ ಅದನ್ನೇ ಹೇಳ್ತಾ ಇದ್ರು. ಈ ಬಾಡೀಸ್, ಈ ವ್ಯಕ್ತಿ ಹೇಳ್ತಾ ಇರುವಂತ ಬಾಡೀಸ್ ತೆಗೆಯೋದಕ್ಕೆ ಪೊಲೀಸರಿಗೆ ಯಾವುದೇ ಕಾರಣಕ್ಕೂ ಮ್ಯಾಜಿಸ್ಟ್ರೇಟ್ ಅನುಮತಿ ಬೇಕಾಗಿರಲಿಲ್ಲ. ಅಂದ್ರೆ ಸೆಕ್ಷನ್ 174 CrPC ಏನಿದೆ ಅದು ಸ್ಪಷ್ಟವಾಗಿ ಹೇಳುತ್ತೆ, ಈ ತರದ ಅಪರಾಧ ಪ್ರಕರಣಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಪೊಲೀಸರು ಸ್ಥಳಕ್ಕೆ ಹೋಗಿ ಆ ಸಾಕ್ಷಿಗಳನ್ನ ಸಂಗ್ರಹಿಸಬೇಕು ಅನ್ನುವಂಥದ್ದು ಅವರಿಗೆ ಅಧಿಕಾರವನ್ನ ಕೊಟ್ಟಿರುತ್ತೆ. ಆದ್ರೆ ಈ ಕೇಸ್ನಲ್ಲಿ ಪೊಲೀಸ್ನವರು ಹೆಚ್ಚು ಪ್ರಿಕಾಷನ್ಸ್ ಅನ್ನ ತಗೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ವಿವಾದಕ್ಕೆ ಒಳಗಾಗಬಾರ್ದು, ಎಲ್ಲೂ ಕೂಡ ಪೊಲೀಸ್ನವ್ರ ಮೇಲೆ ಬೆಟ್ ಮಾಡಬಾರ್ದು. ಈ ಕಾರಣಕ್ಕಾಗಿ ಅವರು 164 ಅಡಿಯಲ್ಲಿ ಸ್ಟೇಟ್ಮೆಂಟ್ ತಗೊಂಡು ನಂತರ ಪ್ರೊಸೀಜರ್ ಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಎಲ್ಲವಕ್ಕೂ ಕೂಡ ಏನು ಪ್ರಧಾನ ನ್ಯಾಯಾಧೀಶರಿದ್ದಾರೆ ಬೆಳ್ತಂಗಡಿ, ಅವರಿಂದ ಅನುಮತಿಯನ್ನ ಪಡೆದು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಪಾಯಿಂಟ್ ನಾವು ಬರೋಣ. ಈಗ ಬಿಡಿ, ಎಕ್ಸುಮೇಷನ್ ಮತ್ತು ಅನ್ಅರ್ಥಿಂಗ್ ಹೆಚ್ಚು ಕಡಿಮೆ ಒಂದೇನೆ, ಆದ್ರೆ ಸ್ವಲ್ಪ ವ್ಯತ್ಯಾಸ ಇದೆ. ಸಾಧಾರಣವಾಗಿ ಇಂಥ ಪ್ರಕರಣ ಬಂದಾಗ ಎಕ್ಸುಮೇಷನ್ ಅಂತಾನೆ ನಾವು ಬಳಸ್ತೀವಿ. ಹೀಗಾಗಿ ನಾವು ಅದೇ ಪದನ ಇಟ್ಕೊಂಡು ಮುಂದಕ್ಕೆ ಹೋಗೋಣ. ಈಗ ಎಕ್ಸುಮೇಷನ್ ಹೇಗೆ ನಡೆಯುತ್ತೆ ಸ್ನೇಹಿತರೆ? ಇದಕ್ಕೆ ಸ್ಪಷ್ಟವಾಗಿ ಕೆಲವೆಲ್ಲ ಪ್ರೊಸೀಜರ್ಗಳಿದೆ, ಅದನ್ನ ಫಾಲೋ ಮಾಡ್ಬೇಕಾಗತ್ತೆ ಪೊಲೀಸ್ನವರು. ಇದಕ್ಕೆ ಸರಿಯಾದ ಸಿದ್ಧತೆಯನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಧರ್ಮಸ್ಥಳದಲ್ಲಿ ಈಗ ಮಳೆಯ ಕಾಲ, ಜೋರಾಗಿ ಮಳೆ ಬೀಳ್ತಿರುವಂತ ಸಂದರ್ಭ. ಈ ಸಂದರ್ಭದಲ್ಲಿ ಎಕ್ಸುಮೇಷನ್ ಮಾಡೋದು ಕೂಡ ಕಷ್ಟನೇ, ಆದ್ರೂ ಕೂಡ ಅವರು ಮಾಡ್ಲೇಬೇಕಾಗತ್ತೆ. ಅದಕ್ಕೆ ತಕ್ಕ ಸಿದ್ಧತೆಗಳನ್ನ, ಅದಕ್ಕೆ ತಕ್ಕ ಸಿಬ್ಬಂದಿಯನ್ನ ಅವ್ರು ಹೊಂದಾಣಿಕೆ ಮಾಡ್ಕೋಬೇಕಾಗತ್ತೆ. ಎಕ್ಸುಮೇಷನ್ ಮಾಡೋ ಸಂದರ್ಭದಲ್ಲಿ ಬಹಳ ಪ್ರಿಕಾಷನ್ಸ್ ನ ತಗೋಬೇಕಾಗತ್ತೆ. ಸ್ನೇಹಿತರೆ ನೋಡಿ, ಕಾನ್ಸ್ಟಿಟ್ಯೂಷನ್, ನಮ್ಮ ದೇಶದ ಸಂವಿಧಾನ ಏನಿದೆ, ಸಂವಿಧಾನದ ಆರ್ಟಿಕಲ್ 21 ಏನ್ ಹೇಳುತ್ತೆ ಅಂತಂದ್ರೆ ಅದು ಬದುಕುವ ಹಕ್ಕನ್ನ ಕೊಡುತ್ತೆ, ಎಲ್ಲರಿಗೂ ಕೂಡ ಘನತೆಯಿಂದ ಬದುಕುವ ಹಕ್ಕನ್ನ ಕೊಡುತ್ತೆ. ಅದು ಅಲ್ಲಿಗೆ ನಿಂತ್ಕೊಳ್ಳಲ್ಲ. ಆ ಸೆಕ್ಷನ್ ಮುಂದಕ್ಕೆ ಹೋಗ್ತಾ ಹೋಗ್ತಾ ಏನ್ ಹೇಳುತ್ತೆ ಅಂತಂದ್ರೆ ಸತ್ತ ದೇಹಗಳಿಗೂ ಕೂಡ ಸರಿಯಾದ ಗೌರವ ಸಿಗ್ಬೇಕು ಅಂತ ಆ ಸೆಕ್ಷನ್ ಹೇಳುತ್ತೆ. Article 21 of Indian constitution. ಅವಕ್ಕೂ ಕೂಡ ಘನತೆ ಇರುತ್ತೆ, ಅವುಗಳನ್ನ ಕೆಟ್ಟದಾಗಿ ನಿರ್ವಹಣೆ ಮಾಡುವಂತಿಲ್ಲ. ಇದು ನಮ್ಮ ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ಇರುವಂತದ್ದು. ಹೀಗಾಗಿ ಯಾವುದೋ JCB ತಂದು ದೊಡ್ಡ ದೊಡ್ಡ ಹಿಟಾಚಿ ಮಿಷನ್ಗಳು ತಂದ್ಬಿಟ್ಟು ಡೆಡ್ ಬಾಡಿಗಳನ್ನ ಹೊರಗೆ ತೆಗಿಯಕ್ಕಾಗಲ್ಲ. ಬಹಳ ಪ್ರಿಕಾಷನ್ಸ್ಗಳನ್ನ ತಗೋಬೇಕಾಗತ್ತೆ. ಬರೀ ಆಗಿರುವಂತ ಅಂದ್ರೆ ಹೂತಾಕಿರುವಂತ ದೇಹಗಳಿಗೆ ಯಾವುದೇ ರೀತಿಯ ಗೌರವ ಸಿಕ್ಕಿರೋದು ಸಾಧ್ಯ ಇಲ್ಲ. ಅಲ್ಲಿ ಡೆಡ್ ಬಾಡಿಗಳು ಬೀಳ್ತಾ ಇತ್ತು, ನಾನು ಅಲ್ಲಿ ಹೋಗಿ ಮಣ್ಣು ಮಾಡ್ತಿದ್ದೆ ಅಂತ ಆ ವ್ಯಕ್ತಿ ಹೇಳ್ಕೊಂಡಿದ್ದಾನೆ. ಈಗ ಆತನ ಯಾರು ಸತ್ತು ಹೋದ್ರು ಅವರ ಆಪ್ತರು, ಇಷ್ಟರು, ನೆಂಟರು ಯಾರು ಕೂಡ ಇದ್ದಿರೋದಕ್ಕೆ ಸಾಧ್ಯ ಇಲ್ಲ. ಈಗ ಡೆಡ್ ಬಾಡಿ ತೆಗೆಯುವಂತ ಸಂದರ್ಭದಲ್ಲೂ ಕೂಡ ಆ ಗೌರವವನ್ನ, ಅಂದ್ರೆ ಏನಾಗಿದೆ ಆ ಡೆಡ್ ಬಾಡಿಗಳಿಗೆ ಏನು ಗೌರವ ಆಗಿದೆ ಅದನ್ನ ನಾವು ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅವನ್ನ ಘನತೆಯಿಂದ ನೋಡ್ಬೇಕಾಗತ್ತೆ. ಬಹುಶಃ ನನಗೆ ಗೊತ್ತಿರೋ ಪ್ರಕಾರ 176 CrPC ಅಡಿಯಲ್ಲಿ ಅವರು ಒಂದು ಆದೇಶವನ್ನ ಪಡ್ಕೊಂಡೇ ಹೋಗ್ತಾರೆ. ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಯಾರಿದ್ದಾರೆ ಅಂದ್ರೆ, ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಂದ್ರೆ ನಾವು ಅಸಿಸ್ಟೆಂಟ್ ಕಮಿಷನರ್ ಕರಿತೀವಿ, ಅವರಿಂದ ಒಂದು ಆದೇಶವನ್ನ ಪಡ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಆ ಹೋದಂತ ಸಂದರ್ಭದಲ್ಲಿ ಬಹುಶಃ ಇದು ಬಹಳ ದೊಡ್ಡ ಪ್ರಕರಣ ಆಗಿರೋದ್ರಿಂದ ಮತ್ತೆ ಅದು ಜವಾಬ್ದಾರಿನೂ ಆಗಿರೋದ್ರಿಂದ ಅಸಿಸ್ಟೆಂಟ್ ಕಮಿಷನರ್ ಅವರು ಕೂಡ ಹಾಜರಿರಬೇಕಾಗತ್ತೆ, ಬಹುಶಃ ತಹಸೀಲ್ದಾರ್ ಕೂಡ ಇರಬೇಕಾಗತ್ತೆ. ಯಾವುದೇ ರೀತಿಯ ಘಟನೆಗಳು ನಡೀಬಾರ್ದು ಅನ್ನೋ ಕಾರಣಕ್ಕಾಗಿ ಪೊಲೀಸ್ನವರು ಭದ್ರತೆಯನ್ನ ಹೆಚ್ಚು ಮಾಡ್ಕೊಳ್ಬೇಕಾಗತ್ತೆ, ಮತ್ತೆ ಆ ವ್ಯಕ್ತಿ ಯಾರಿದ್ದಾರೆ ಆತನಿಗೆ ಕೂಡ ಭದ್ರತೆಯನ್ನ ಒದಗಿಸಬೇಕಾಗತ್ತೆ. ಇದೆಲ್ಲ ಆದ ನಂತರ ಪೊಲೀಸ್ನವರು ಫೊರೆನ್ಸಿಕ್ ಟೀಮ್ನ ಕರ್ಕೊಂಡು ಹೋಗ್ಬೇಕಾಗತ್ತೆ. ಬಹಳ ಮುಖ್ಯವಾಗಿ ಫೊರೆನ್ಸಿಕ್ ಪ್ರೋಟೋಕಾಲ್ಗಳನ್ನ ಫಾಲೋ ಮಾಡ್ಬೇಕಾಗತ್ತೆ. ಫೊರೆನ್ಸಿಕ್ ಪ್ಯಾಥಾಲಜಿಸ್ಟ್ಗಳನ್ನ ಕರ್ಕೋಬೇಕಾಗತ್ತೆ, ಆಂಥ್ರೋಪಾಲಜಿಸ್ಟ್ಗಳನ್ನ ಕರೀತಾರೆ, ಹಾಗೆ ಜಿಯಾಲಜಿಸ್ಟ್ಗಳನ್ನ ಕೂಡ ಕರೆಯುವಂತ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ಆ ಭೂಮಿಯನ್ನ ಪರೀಕ್ಷೆ ಮಾಡಬೇಕಾಗತ್ತೆ. ಈ ಥರದ್ದೆಲ್ಲ ಬಹಳ ಪ್ರೊಸೀಜರ್ಗಳಿದೆ. ಅದನ್ನೆಲ್ಲ ಮಾಡಿದ ನಂತರ ಈ ದೇಹಗಳನ್ನ ಹೊರಗೆ ತೆಗೆಯೋದಕ್ಕೆ ಸಾಧ್ಯ. ಸೊ ಇದು ಬಹಳ ಕುತೂಹಲ ಇದೆ ಧರ್ಮಸ್ಥಳದ ಕಾಡಿನಲ್ಲಿ. ಆತ ಏನೋ ಹೇಳ್ತಾ ಇದ್ದಾನೆ ನೂರಾರು ದೇಹಗಳನ್ನ ಹೂತಾಕಿದ್ದೀನಿ ಅಂತ. ಆ ದೇಹಗಳು ನಿಜವಾಗ್ಲೂ ಅವನು ಹೂತಾಕಿದ್ದಾನೋ ಇಲ್ವೋ, ಅಲ್ಲಿ ದೇಹಗಳು ಸಿಗ್ತಾವೋ ಇಲ್ವೋ, ಈ ತರದ ಅನುಮಾನಗಳು ಬಹಳಷ್ಟು ಜನಗಳಲ್ಲಿದೆ. ಗೊತ್ತಿಲ್ಲ ಎಷ್ಟು ಹೆಣ ಸಿಗ್ಬೋದು. ಒಂದು ಪಕ್ಷ ಆತ ಹೇಳಿದ ಪ್ರಕಾರನೇ ನೂರಾರು ಶವಗಳನ್ನ ಹೊರ ತೆಗೆದ್ಬಿಟ್ರೆ ಅದು ಇಡೀ ದೇಶದಲ್ಲಿ ಒಂದು ಬಹಳ ದೊಡ್ಡ ಸಂಚಲನವನ್ನ ಹುಟ್ಟಾಕುತ್ತೆ. ದೇಶ ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲಿ ಅದೊಂದು ದೊಡ್ಡ ಸಂಚಲನ ಹುಟ್ಟಾಕುತ್ತೆ. ಸ್ನೇಹಿತರೆ, ಇದೆಲ್ಲ ವಿಷಯಗಳನ್ನ ನಾನು ಬಿಡಿಸಿ ಬಿಡಿಸಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದೆಲ್ಲ ವಿವರಗಳನ್ನ ನಮ್ಮ ಮೀಡಿಯಾಗಳು ಹೇಳ್ತಾ ಇಲ್ಲ, ನಮ್ಮ ರಾಜಕಾರಣಿಗಳು ಮಾತಾಡ್ತಾ ಇಲ್ಲ, ಸಮಾಜದ ದೊಡ್ಡ ದೊಡ್ಡ ಗಣ್ಯರು ಅನ್ಸ್ಕೊಂಡವರು ಕೂಡ ಎಲ್ಲ ಗಪ್ಚುಪಾಗಿ ಕೂತಿದ್ದಾರೆ. ಪ್ರೊಸೀಜರ್ ಅಂತೂ ನಡೀತಾ ಇದೆ, ಸತ್ಯ ಅಂತೂ ಆಚೆಗೆ ಬಂದೇ ಬರುತ್ತೆ ಅನ್ನುವಂಥ ವಿಶ್ವಾಸ ಇಟ್ಕೊಳ್ಳೋಣ. ಒಂದು ವೇಳೆ ಆತ ಹೇಳ್ತಿರೋದೆಲ್ಲ ನಿಜನೇ ಆಗಿದ್ರೆ ಆ ಜೀವಗಳಿಗೆ ನ್ಯಾಯ ಸಿಗುವವರೆಗೆ ನಾವೆಲ್ಲ ಧ್ವನಿ ಎತ್ತಿ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.